Hi friends, good morning. ಇವತ್ತಿಗೆ ನಾನು daily vlog ಸ್ಟಾರ್ಟ್ ಮಾಡಿ ಇವತ್ತು 6ನೇ ದಿನ. ಸೊ ಇವತ್ತು ಏನೇನಾಗುತ್ತೆ ಅಂತ ನಿಮ್ಮ ಮುಂದೆ ಹೇಳಬೇಕಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ಸೊ ಎದ್ದೆ, ಇನ್ನೇನು ಎದ್ದು ಯೂಶ್ವಲಿ ಬೆಳಗ್ಗೆ ಮೇಲೆ ಟೆರೆಸ್ ಮೇಲೆ ಹೋಗಿ ನಾನು ಎಕ್ಸಸೈಸ್ ಮಾಡ್ತಾಯಿದ್ದೆ, ವಾಕಿಂಗ್ ಅದು. ಬಟ್ ಇವತ್ತಿಂದ ಸ್ವಲ್ಪ ಹೊರಗಡೆ ಹೋಗೋಣ, ಸೊ ಟೆರೆಸ್ ಮೇಲೆ ಬೇಡ ಅಂತ ಹೊರಗಡೆ ಸ್ಟಾರ್ಟ್ ಮಾಡಿದ್ದೀನಿ. ಫುಲ್ಲು ಚಳಿ ಇದೆ ಆಲ್ಮೋಸ್ಟ್. ಇಲ್ಲೆಲ್ಲ ನಿಮಗೆ ಥರ ಫಾಗ್ ಫಾಗ್ ಏನು ಬ್ಲರ್ ಬ್ಲರ್ ಕಾಣ್ತಿದೆ, ಅದೆಲ್ಲ ಫಾಗು. ಫುಲ್ ಚಳಿ ಅಂದರೆ ಫುಲ್ ಚಳಿ ಇದೆ ಪುಣೆಯಲ್ಲಿ. ಸೊ ಗೊತ್ತಿಲ್ಲ ಕರ್ನಾಟಕದಲ್ಲಿ ಹೇಗಿದೆ ಅಂತ, ಬಟ್ ಇಲ್ಲಿ ಮಾತ್ರ ಸಖತ್ ಚಳಿ ಇದೆ. ಸೊ ಇಲ್ಲಿ ನೋಡ್ರಿ, ಒಬ್ರು ಅಜ್ಜಿ ಬರ್ತಿದ್ದಾರೆ ನೋಡ್ರಿ ರೈಟ್ ಸೈಡಲ್ಲಿ. ನನ್ನ ಪ್ರಕಾರ ಅವ್ರಿಗೆ ಆಲ್ಮೋಸ್ಟ್ ಏಜು ಒಂದು 70+ ಆಗಿರುತ್ತೆ. ಈ ವಯಸ್ಸಲ್ಲಿ ಅವರು ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಬ್ಯಾಗ್ ತೊಗೊಂಡು ಕೆಲ್ಸಕ್ಕೆ ಹೋಗ್ತಿದ್ದಾರೆ ಹಾಕ್ಕೊಂಡು. ಸೊ ನಾವು ವಾಕಿಂಗ್ ಬರೋಕ್ಕೆ ಬೇಜಾರು ಮಾಡ್ಕೋತೀವಿ. ಸೊ ಹಂಗೆ ಬರ್ತಾ ಇಲ್ಲೊಂದು ಗಣಪತಿ ಇತ್ತು, ಗಣಪತಿಗೆ ನಮಸ್ಕಾರ ಮಾಡಿ ಹೊರಟೆ. ನಾನು ಹೇಳಿದ್ದೀನಿ ಅಲ್ವಾ, ಆಲ್ಮೋಸ್ಟ್ ಪುಣೆಯಲ್ಲಿ ಒಂದು ಏರಿಯಾ ಬೇಡ, ಒಂದು ಗಲ್ಲಿಯಲ್ಲಿ ಅಟ್ಲೀಸ್ಟ್ ನಿಮಗೆ 7 to 8 Ganesha ಸಿಗುತ್ತೆ. ಸೊ ಇವಾಗ ಒಬ್ಳು ಹೋದ್ಲಲ್ವಾ, ಅವಳು ಯಾರೋ ನನ್ನೇ ನೋಡ್ಕೊಂಡು ಹೋಗ್ತಾಯಿದ್ಲು, ನಾನು ವೀಡಿಯೋದು ಮಾಡೋದು ನೋಡಿ. ಸೊ ನಾನು ಅದಕ್ಕೆ ತಲೆ ಕೆಡಿಸ್ಕೊಳ್ಳಿಲ್ಲ, ಹಾಗಾಗಿ ನಾನು ಹಾಗೆ ಮಾಡ್ಕೋತಿದ್ದೆ. ಇಲ್ಲೊಬ್ಬರು ಹೋಗ್ತಿದ್ದಾರೆ ನೋಡ್ರಿ ಕಪಲ್ಸು. ಸೊ ಕಪಲ್ಸು ಕೈ ಕೈ ಇಟ್ಕೊಂಡು ಹೋಗ್ತಿದ್ದಾರೆ ಜಾಗಿಂಗು. ಕಪಲ್ಸ್ ಇದ್ದರೆ 2 ಕಿಲೋಮೀಟ್ರ್ ಆದರೂ ಹೋಗ್ಬೋದು, 20 ಕಿಲೋಮೀಟ್ರ್ ಆದರೂ ಹೋಗ್ಬೋದು, ಬೇಜಾರೇ ಆಗಲ್ವ. ಸಿಂಗಲ್ಸ್ ಇದ್ರೇ ಕಷ್ಟ ಹೋಗೋಕ್ಕೆ, ಎದ್ದೇಳೋಕ್ಕೆ ಬೇಜಾರು. ಸೊ ಇನ್ನೇನು ಜಾಗಿಂಗ್ ಎಲ್ಲ ಮುಗಿಸಿ ನಾನು ಮತ್ತೆ ನನ್ನ ರೂಮಿಗೆ ಬಂದೆ, ಮತ್ತು ಟೆರೆಸ್ ಮೇಲೆ ಬಂದೆ. ಟೆರೆಸ್ ಮೇಲೆ ಬಂದುಬಿಟ್ಟು ಒಂದು ವೀಡಿಯೋ ಮಾಡಿಕೊಂಡೆ. ಸೊ ಬೆಳಗ್ಗೆ ವ್ಯೂ ಹೇಗಿದೆ ಅಂತ ತೋರಿಸೋಣ ಅಂತ. ಸೊ ಆಲ್ಮೋಸ್ಟ್ ಎಲ್ಲ ಫಾಗ್ ಫಾಗು, ಫುಲ್ ಚಳಿ ಅಂದರೆ ಫುಲ್ ಚಳಿ ಇದೆ. ಆಲ್ಮೋಸ್ಟ್ ಇಲ್ಲಿ ಒಂದು ನನ್ನ ಪ್ರಕಾರ ಒಂದು 12 to 13 degree Celsius ಇರ್ಬೋದು. ಸೊ ಅಷ್ಟು ಚಳಿ ಇದೆ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಮೊನ್ನೆ ಇನ್ನೂ ಜಾಸ್ತಿ ಇತ್ತು. ಸೊ ಆಮೇಲೆ ಆ್ಯಸ್ ಯೂಶುವಲು ನಾನು ವರ್ಕೌಟ್ ಸ್ಟಾರ್ಟ್ ಮಾಡಿದೆ. ಸೊ ಒಂದು ಸ್ವಲ್ಪ ಬ್ಯಾಕ್ ಎಕ್ಸಸೈಸು, ಸ್ವಲ್ಪ ಸ್ಟಮಕ್ ಗಿಮಕ್ಕೆಲ್ಲ ಕರಗ್ಸೋಣ, ಯಾಕೋ ಸ್ವಲ್ಪ ದಪ್ಪ ಕಾಣ್ತಿದ್ದೀನಿ ನನಗೆ ನಾನೇ. ಸೊ ಹಾಗಾಗಿ ಕರಗ್ಸೋಣ ಅಂತ ಎಕ್ಸಸೈಸ್ ಸ್ಟಾರ್ಟ್ ಮಾಡಿದೆ. ಸೊ ಇನ್ನೇನು ಎಕ್ಸಸೈಸ್ ಎಲ್ಲ ಮಾಡಿ ಕೆಳಗಡೆ ಬಂದು ಸ್ನಾನ ಗೀನ ಮಾಡಿ ರೆಡಿ ಆದೆ. ಅಷ್ಟರಲ್ಲಿ ನನ್ನ ಫ್ರೆಂಡು ಅರ್ಜುನ್ ಅಂತ ಹೇಳಿದ್ನಲ್ವ, ಅವನೇನೋ ಎಕ್ಸಸೈಸ್ ಮಾಡೋಕ್ಕೆ ಫ್ಲಿಪ್ಕಾರ್ಟಲ್ಲೇ ಫ್ಲಿಪ್ಕಾರ್ಟ್ ಮಿನಿಟ್ಸ್ ಅಂತ ಏನೋ ಹೊಸ್ದಾಗಿ ಇದು ಮಾಡಿದ್ದಾರೆ, ಅವರು ಓಪನ್ ಮಾಡಿದ್ದಾರೆ. ಸೊ ಅದರಲ್ಲಿ ಏನೋ ಮಾಡಿದ ಕೈಗೆ ಸ್ವಲ್ಪ ಹ್ಯಾಂಡ್ ವರ್ಕೌಟ್ ಮಾಡೋದೆಲ್ಲ. ಸೊ ಹಾಗೆ ತರಿಸಿದ. ಸೊ ಹಾಗೆ ಅದೊಂದು ವೀಡಿಯೋ ಮಾಡ್ಕೊಳ್ಳೋ ಅಂತ ಮಾಡ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೂ ಬೇಕಂದರೆ ಆರ್ಡ್ರ್ ಮಾಡಿ. ಏನೋ ಇದು 150ಗೇನೋ ಇತ್ತಂತೆ, 100ಗೇನೋ ಬಂತಂತೆ. ಪ್ಲಸ್ ಇದನ್ನು ಪರ್ಫ್ಯೂಮ್ನ ಆರ್ಡ್ರ್ ಮಾಡಿದ್ದ ಸೆಟ್ ವೆಟ್ ಅಂತ. ಬಟ್ 3 ಟೈಪ್ಸ್ ಆಫ್ ಪರ್ಫ್ಯೂಮ್ ಇದು, ಡಿಫ್ರೆಂಟ್ ಡಿಫ್ರೆಂಟ್ ಫ್ರಾಗ್ರೆನ್ಸ್ ಇರುತ್ತೆ. ಇದನ್ನು ಏನೋ ಅವ್ನಿಗೆ ಆಫರ್ ಸಿಕ್ತಂತೆ, 250ಗೆ ಇರೋದೇನೋ 200ಗೇನೋ ಸಿಕ್ತಂತೆ. ಸೊ ಅವನೇನೋ ಇದು ಥರ್ಡ್ ಸೆಟ್ ಅಂತ ಯೂಸ್ ಮಾಡೋದು ಚೆನ್ನಾಗಿದೆ ಅಂತ ಹೇಳ್ದ, ಬಟ್ ನನಗೆ ಗೊತ್ತಿಲ್ಲ. ಸೊ ನಿಮ್ಗೆ ಯಾರಾದರೂ ಇಷ್ಟ ಇದ್ದರೆ ನೀವು ಆರ್ಡ್ರ್ ಮಾಡ್ಕೊಳ್ಳಿ. ಸೊ ಹಾಗೆ ಓಪನ್ ಮಾಡಿ ಒಂದು ವೀಡಿಯೋ ಮಾಡ್ಕೊಂಡ್ವಿ. ಸೊ ಇನ್ನೇನು ವೀಡಿಯೋ ಮಾಡಿಕೊಂಡು ಮುಗೀತು. ಸೊ ನಾನು ಆಫೀಸ್ಗೆ ಹೋಗ್ಬೇಕಂತ ಹೊರಟೆ. ಸೊ ಹೋಗ್ಬೇಕಾದ್ರೆ ಒಂದು ವೀಡಿಯೋ ಮಾಡಿಕೊಂಡೆ ಹೇಗೆ ಕಾಣ್ತಾ ಇದ್ದೀನಂತ. ಸೊ ಇವತ್ತಿಂದು ಈ ಥರ ಕಾಣ್ತಾ ಇದ್ದೆ. ಸೊ ಇನ್ನೇನು ವೀಡಿಯೋ ಮಾಡ್ಕೊಂಡು ಆಲ್ಮೋಸ್ಟ್ 9:30ಗೆ ಬಿಟ್ಟೆ. 9:40 ಅಷ್ಟರಲ್ಲಿ ಬಂದೆ ಇಲ್ಲಿ. ಇದು ನಮ್ಮ ಕರ್ನಾಟಕ ಅವ್ರದ್ದೇ ಶಾಪು. ಸೊ ನಾನು ಇಲ್ಲಿ ಯೂಶ್ವಲಿ ಹೋಗಬೇಕಾದ್ರೆ ಟಿಫಿನ್ ಮಾಡಿ ಹೋಗ್ತೀನಿ. ನಾನು ಅವಲಕ್ಕಿ ತೊಗೊಂಡಿದ್ದೆ, ಚೆನ್ನಾಗಿರುತ್ತೆ ಇಲ್ಲಿ ಅವಲಕ್ಕಿ. ಸೊ ಆ್ಯಸ್ ಯೂಶ್ವಲ್ ಆಫೀಸಿಗೆ ಬಂದೆ. ಆಫೀಸಿಗೆ ಬಂದು ಏನಾಗ್ಬಿಟ್ಟಿದೆ ಇವತ್ತು, ನಾನು ಪಾರ್ಕಿಂಗ್ ಮಾಡ್ತಿರೋ ಪ್ಲೇಸ್ನ ಇದು ಮಾಡಿಬಿಟ್ಟಿದ್ದಾರೆ, ಏನಂತಾರೆ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಇನ್ಮೇಲೆ ಯಾರೂ ಪಾರ್ಕಿಂಗ್ ಮಾಡೋದಿಲ್ಲಂತೆ. ಸೊ ಹಾಗಾಗಿ ಫುಲ್ ಒಳಗಡೆ ಹೋಗಿ ಪಾರ್ಕಿಂಗ್ ಮಾಡಿದೆ. ಸೊ ಇನ್ನೇನು ಪಾರ್ಕಿಂಗ್ ಮಾಡಿ ಆಫೀಸ್ಗೆ ಬಂದೆ. ಸೊ ಬಂದು ಲ್ಯಾಪ್ಟಾಪೆಲ್ಲ ಓಪನ್ ಮಾಡಿ, ಸೊ ಒಂದು ಸ್ವಲ್ಪ ಟೀಮ್ಸ್ ಎಲ್ಲ ಓಪನ್ ಮಾಡಿದೆ ಲ್ಯಾಪ್ಟಾಪ್ಸಲ್ಲಿ. ಆ್ಯಸ್ ಯೂಶ್ವಲ್ ಗೊತ್ತಲ್ವಾ, ಓಪನ್ ಮಾಡಿಬಿಟ್ಟು ನನ್ನ ಬಾಟ್ಲು ಎತ್ತಾಕ್ಕೊಂಡು ನಾನು ಕಾಫಿ ಕುಡಿಯೋಕ್ಕೆ ಹೋದೆ. ಸೊ ಇದು ನಾನು ಡೈಲಿ ರೂಟೀನು, ಬೆಳಗ್ಗೆ ಎದ್ದ ತಕ್ಷಣ ನಾನು ಕಾಫಿ ಕುಡಿಯೋಕ್ಕೆ ಹೋಗ್ತೀನಿ. ಸೊ ಬ್ಲ್ಯಾಕ್ ಕಾಫಿ ತೊಗೊಂಡು ಕುಡಿದೆ. ಸೊ ಮತ್ತೆ ಬಂದು ವರ್ಕ್ ಮಾಡೋಷ್ಟರಲ್ಲಿ ಟೈಮು 1 ಗಂಟೆ ಆಯಿತು. ಇನ್ನೇನು ಊಟ ಮಾಡೋಣ ಅಂತ ಊಟಕ್ಕೆ ಹೋದೆ. ಊಟ ಎಲ್ಲ ಆಗಿಬಿಟ್ಟು ಮತ್ತೆ ಕೆಲಸ ಮಾಡೋಕ್ಕೆ ಹೋದೆ. ಸೊ ಇನ್ನೇನು ಆಲ್ಮೋಸ್ಟ್ ಇವತ್ತು ಕೆಲಸ ಜಾಸ್ತಿನೇ ಇತ್ತು. ಯೂಶ್ವಲಿ ನಾನು 6ಗೆ ಬಿಡ್ತಿದ್ದೆ, ಇವತ್ತು ಆಲ್ಮೋಸ್ಟು 8 ಗಂಟೆಗೆ ಬಿಟ್ಟಿದ್ದೇನೆ ಆಫೀಸು. ನಾನು ಇವಾಗ ಬಿಡಬೇಕಾದ್ರೆ 8 ಗಂಟೆ. ಸೊ ಆಫೀಸಲ್ಲಿ ಯಾರೂ ಇದ್ದಿದ್ದಿಲ್ಲ, ಕ್ರಿಸ್ಮಸ್ ಅಂತ ಎಲ್ಲರೂ ಊರಿಗೆ ಹೋಗ್ಬಿಟ್ಟಿದ್ದಾರೆ. ಸೊ ನಂದು ಇವತ್ತು ಕೆಲಸ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ನಾನು ಡಿಲೇ ಆಯಿತು. ಸೊ ಎಲ್ಲ ಚೆಕ್ಕಿನ್ ಎಲ್ಲ ಮುಗಿಸಿದೆ. ನಾನು ಊರಿಗೆ ಹೋಗ್ಬೇಕಂತ ಎಲ್ಲ ಟೆಸ್ಟಿಂಗು ಚೆಕ್ಕಿನ್ ಎಲ್ಲ ಮಾಡಿ ಮುಗಿಸ್ಬಿಟ್ಟು ಇನ್ನೇನು ಹೊರಡ್ಬೇಕಂತ ಹೊರಟೆ. ಸೊ ಇನ್ನೇನು ಆಲ್ಮೋಸ್ಟ್ ಬಂದೆ. So as usual so parking area ನಮ್ಮದು ಬ್ಲಾಕ್ ಮಾಡಿದ್ದಾರೆ. ಸೊ ಹಾಗಾಗಿ ಆಲ್ಮೋಸ್ಟ್ ಒಂದು 100 to 200 metre ನಡ್ಕೊತ ಹೋಗಿ ನನ್ನ ಬೈಕ್ ಪಾರ್ಕೆಲ್ಲ ತೊಗೊಂಡು ಬೈಕೆಲ್ಲ ಎತ್ಕೊಂಡು ಹೊರಟೆ. ಸೊ ಟ್ರಾಫಿಕ್ ಆ್ಯಸ್ ಯೂಶ್ವಲ್ಲು ಒಂದು 5 ಮಿನಿಟ್ಸ್ ಟ್ರಾಫಿಕ್ ಇತ್ತು. ಸೊ ಈ ಥರ ತಪ್ಪು ಮಾಡಬೇಡಿ ಫ್ರೆಂಡ್ಸ್. ಇನ್ನೂ ಟ್ರಾಫಿಕ್ ಸಿಗ್ನಲ್ ಬಿಟ್ಟಿರಲ್ಲ, ಆಲ್ರೆಡಿ ಜಂಪ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. Because ಆ ಕಡೆಯಿಂದ ಬರೋರು ಟ್ರಾಫಿಕ್ ಸಿಗ್ನಲ್ಲು ಬೇಗ ಮುಗೀತಂತೆ ಜಂಪ್ ಮಾಡ್ತಿರ್ತಾರೆ. ಸೊ ಹಾಗಾಗಿ ಮಾಡಬೇಡಿ. ಸೊ ಆ್ಯಸ್ ಯೂಶ್ವಲ್ ಆಂಟಿ ಮೆಸ್ಸಿಗೆ ಹೋಗಿ ಆ್ಯಸ್ ಯೂಶ್ವಲ್ ಊಟ ತೊಗೊಂಡೆ. ಸೊ ಇನ್ನೇನು ಊಟ ಮಾಡಿಬಿಟ್ಟು ಹೊರಟೆ ನಾನು. ಸೊ ಊಟ ಮಾಡಿ ಇವತ್ತು ನನ್ನ ಫ್ರೆಂಡ್ ಬಂದಿದ್ದಲ್ಲ, ಲೇಟ್ ಆಗಿತ್ತಂತ ಅವ್ನು ಆಲ್ರೆಡಿ ಊಟ ಮಾಡಿಬಿಟ್ಟಿದ್ದ. ಸೊ ನಾನು ಒಬ್ಬನೇ ಹೋಗಿದ್ದೆ ಊಟ ಮಾಡೋಕ್ಕೆ. ಸೊ ಊಟ ಮಾಡಿದೆ. ಊಟ ಮಾಡಿಬಿಟ್ಟು ಹೊರ್ಗಡೆ ಬರಬೇಕಾದ್ರೆ ಒಂದು ವಿಡಿಯೋ ಮಾಡಿಕೊಂಡೆ. ಸೊ ಈ ವೀಕು ಕ್ರಿಸ್ಮಸ್ ಅಲ್ವಾ, ಇಲ್ಲೊಂದು ಶಾಪ್ ಇದೆ ನಮ್ಮ PG ಮುಂದೆ. ಸೊ ಫುಲ್ಲು ಅಟ್ರಾಕ್ಷನ್ ಮಾಡೋಕ್ಕೆ ಕ್ರಿಸ್ಮಸ್ದು ಸಾಂಟನೇ ಇಟ್ಬಿಟ್ಟಿದ್ದಾರೆ. ಸೊ ಫುಲ್ಲು ಸಾಂಟ ಇಟ್ಬಿಟ್ಟು ಒಂಥರ ಸೌಂಡೆಲ್ಲ ಕೊಟ್ಟಿದ್ದಾರೆ, ಅದು ಒಂಥರ ಡೂಪ್ಲಿಕೇಟ್ ಸ್ಯಾಂಟ ಇಟ್ಬಿಟ್ಟು ಫುಲ್ ಜನರನ್ನೆಲ್ಲ ಅಟ್ರಾಕ್ಷನ್ ಮಾಡೋ ಹಾಗೆ. ಅದಕ್ಕೆ ಎಲ್ಲರೂ ಫುಲ್ ಮುತ್ಕೊಂಡ್ಬಿಟ್ಟಿದ್ದಾರೆ ಕೇಕ್ ಎಲ್ಲ ತೊಗೊಳಕ್ಕೆ. ಸೊ ಅದೆಲ್ಲ ಮುಗೀತು. ಇನ್ನೇನು ಆಮೇಲೆ ಮೇಲ್ ಬಂದೆ. ಸೊ ಮೇಲ್ ಬಂದುಬಿಟ್ಟು ವಾಕ್ ಮಾಡ್ತಾಯಿದ್ದೆ. ಸೊ ವಾಕ್ ಮಾಡಿ, ಸೊ ಅವು ಇನ್ನೇನು ವಾಕ್ ಮಾಡಿ ಕೆಳಗಡೆ ಹೋಗ್ಬಿಟ್ಟು ಮಲಗಬೇಕು. ಸುಮ್ಮನೆ ಇವತ್ತು ಏನಾಗಿದೆ ಆ ವ್ಲಾಗ್ನ ನಿಮಗೆ ತಿಳಿಸೋಣ ಅಂತ ಹೇಳ್ತಾಯಿದ್ದೀನಿ. ಇದೇ ಫ್ರೆಂಡ್ಸ್, ನಾನು ಬೆಳಗ್ಗೆಯಿಂದ ರಾತ್ರಿವರೆಗೂ ಮಾಡಿರೋ ಲಾಗು. ಇವತ್ತಿನ ಲಾಗಲ್ಲಿ ಅಷ್ಟೇನಿಲ್ಲ, ಆ್ಯಸ್ ಯೂಶುವಲ್ ತುಂಬ ವರ್ಕ್ ಇತ್ತಂತ ಏನೂ ಟೈಮ್ ಸಿಕ್ಕಿಲ್ಲ. ಯಾಕಂದರೆ ಬೆಳಗ್ಗೆ 10 ಗಂಟೆಗೆ ಹೋದರೆ ನಾನು ಸಾಯಂಕಾಲ 8 ಗಂಟೆಗೆ ಬಂದೆ. ಸೊ ಅಷ್ಟೇ ಫ್ರೆಂಡ್ಸ್ ಇವತ್ತಿನ ನನ್ನ ಲಾಗು. ಸೊ ಈ ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much guys ಈ ಲಾಗ್ನ ನೋಡಿದ್ದಕ್ಕೆ. ಸೊ ಇನ್ನೇನಾದರೂ ಕರೆಕ್ಷನ್ ಇದ್ದರೆ ಹೇಳಿ, ತಿದ್ಕೋತೀನಿ. Good night friends, have a good day, bye, take care.